ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೈದ್ಯ ಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇವರು ಡಾಕ್ಟರ್ ಪ್ರವೀಣ್ ಶಿಂದೆ ಅವರು ನಮ್ಮ ಸ್ನೇಹಿತರು. ಇವತ್ತು ಬಿಜಾಪುರನ ಒಂದು ರೌಂಡ್ ಹಾಕೋಬೇಕಂತ ಹೇಳಿ, ಅದಕ್ಕಿಂತ ಮುಂಚೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಆರ್ಥಿಕ ಶುಭಾಶಯಗಳು. ಏನೇ ನಮ್ಮ ಕಾರ್ ರೆಡಿ ಆಗತ್ತೈತೆ, ಆಗ ಹಿಂದ್ ಕಾಣ್ತೈತಲ್ಲ ನಮ್ಮ ಕಾರ್ ಸ್ವಲ್ಪ ಕ್ಲೀನಿಂಗ್ ಕೊಟ್ಟಿದ್ವಿ, ಅದು ರೆಡಿ ಆಯ್ತು ಅಂತಂದ್ರೆ ಬಿಜಾಪುರನ ಒಂದು ರೌಂಡ್ ಹಾಕೋಣ ಇವತ್ತ. ಬಿಜಾಪುರದಲ್ಲಿ ಏನೇನು ಸ್ಪೆಷಲ್ ಬರುತ್ತೆ ಅಂತ ಹೇಳಿ ನಮ್ಮ ಪ್ರವೀಣ್ ಅವ್ರು ತೋರಿಸ್ಕೊಡ್ತಾರ. ಎಲ್ಲನೂ ನೋಡಿ, ನಾವು ನೋಡ್ತೀವಿ, ನೀವು ನೋಡ್ರಿ.
आजा आजा जिंद शामी आने के तले, आजा जरी वाले नीले आसमाने के तले। आजा आजा जिंद शामी आने के तले, आजा जरी वाले नीले आसमाने के तले।
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯೇ, ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ.
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ.
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮ.
ಆರ್ಚ್ ನೀವೇನು ನೋಡ್ತಿದ್ದೀರಲ್ಲ, ಶ್ರೀ ಸಿದ್ದೇಶ್ವರ ಶ್ರೀಗಳು ಲಿಂಗೈಕ್ಯರಾದ ಸಮಯದೊಳಗೆ ಇದೇ ಒಂದು ಆರ್ಚದೊಳಗೆ ಅವ್ರನ್ನ ಜನಗಳ ಒಂದು ದರ್ಶನಕ್ಕೆ ಇಟ್ಟಿದ್ರು ಅಂಥೇಳಿ ಈ ಒಂದು ಆರ್ಚನ್ನ ಇಲ್ಲೇ ಶೇಖರಣೆ ಮಾಡಿಟ್ಟಾರ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು?
ಇದು ಸಂಪೂರ್ಣ ಶ್ರೀಗಳು ಏನು ಪ್ರವಚನ ಹೇಳಬೇಕಾದ್ರೆ ಇಷ್ಟೆಲ್ಲ ತುಂಬಿರ್ತಿತ್ತು, ಜನಗಳು ಕೂಡಕ್ಕೆ ಜಾಗ ಇರ್ತಿದ್ದಿಲ್ಲ.
ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು.
ಅದು ಒಂದು ಸ್ಥಳ ಇದು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು.
ಇದು ಆರ್ಚ್ ದೂರಿಂದ ನೋಡಿದ್ರೆ ಶ್ರೀಗಳೇ ಕುಂತಾರನ್ಪ ಅಂತ ಅನ್ಸ್ಬೋದು.
ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು.
ಒಳಗಡೆನೆ ಗ್ರಂಥಾಲಯದ ವ್ಯವಸ್ಥೆ ಕೂಡ ಐತೆ.
ಎಲ್ಲರಲ್ಲಿ ಅವನೊಬ್ಬ
ಶುದ್ಧ ಕುಡಿಯುವ ನೀರಿನ ಘಟಕ ಮಾಡ್ಯಾರ. ಎಲ್ಲ ರೀತಿಯ ಸ್ವಚ್ಛ ವಾತಾವರಣ, ಎಷ್ಟು ಶಾಂತತೆಯಿಂದ ಕೂಡೈತೆ ಅಂತಂದ್ರೆ ಶ್ರೀಗಳು ಇಲ್ಲೇ ಅಡ್ಡಾಡತ್ತಾರಪ್ಪ ಅಂತ ಅನ್ಸ್ಬೇಕು. ಆ ರೀತಿ ಆ, ಸ್ವಚ್ಛತೆಯಿಂದ, ಶಾಂತತೆಯಿಂದ, ಇಲ್ಲಿ ಒಂದು ವಿಶಾಲವಾದ ಜಾಗ ಐತಿ.
ಮೌನವಾಗಿದೆ ಈ ಸ್ಥಳ.
ಏನಂತಂದ್ರೆ ಎಲ್ಲರೂ ಬಂದು ಇಲ್ಲಿ ವಾಕಿಂಗ್ ಮಾಡುವಂಥ ಸ್ಥಳ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ವಾಕಿಂಗ್ ಮಾಡೋದಕ್ಕೆ ಇಲ್ಲೇ ಬರ್ತಾರೆ. ಶ್ರೀಗಳು ಕೂಡ ಇದೇ ಒಂದು ಸ್ಥಳದಲ್ಲಿ ಪ್ರತಿನಿತ್ಯ ವಾಕಿಂಗ್ ಮಾಡ್ತಿದ್ರು ಅಂಥೇಳಿ ನಮ್ಗೆ ಇಲ್ಲಿ ಶ್ರೀಗಳು ಹೇಳಿದರು.
ಈ ಒಂದು ಸ್ಥಳದೊಳಗೆ ಪ್ರಸಾದದ ವ್ಯವಸ್ಥೆ ಕೂಡ ಪ್ರತಿನಿತ್ಯ ನಡೀತೈತೆ.
ಹ್ಮ್ ಸೊ ಶ್ರೀಗಳಿದ್ದ ಹೊತ್ತಾಗ ಯಾರಿಗೂ ಉಪವಾಸ ಕಳಿಸ್ತಿದ್ದಿಲ್ಲ, ಬಂದಂಥ ಭಕ್ತರಿಗೆ ಪ್ರಸಾದವನ್ನು ಮಾಡಿಸಿ ಕಳಿಸ್ತಿದ್ರು. ಇದು ಪ್ರಸಾದ ನಿಲಯ. ಇದು ಇಷ್ಟು ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳ ಜ್ಞಾನ ಯೋಗಾಶ್ರಮದ ಪರಿಚಯ. ಆ, ಪ್ರವೀಣ್ ಅವರು ನಮಗೆಲ್ಲಾನು ತೋರಿಸ್ಕೊಟ್ರು, ಅವ್ರಿಗೆ ಧನ್ಯವಾದಗಳು. ಹಾಗೆ ಬಿಜಾಪುರದ ಮತ್ತೊಂದು ಸ್ಥಳ ನೋಡೋಣ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲಕ್ಕೂ ನಮಸ್ಕಾರಗಳು.
ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ ಪರಮ ಗುರು.